ನಮಸ್ಕಾರ ಸ್ನೇಹಿತರೆ, ಪಂಜಾಬ್ ಅಲ್ಲಿ ಆಪ್ ಪಾರ್ಟಿ ಇಬ್ಬಾಗದತ್ತ. 30ಕ್ಕೂ ಹೆಚ್ಚು MLAಗಳು ಕಾಂಗ್ರೆಸ್ ಸಂಪರ್ಕಕ್ಕೆ ಬಂದಿದ್ದಾರಂತೆ. ಭಗವಂತ್ ಮಾನ್ ಆಲ್ಮೋಸ್ಟ್ ಆಲ್ ಕಿಕ್ ಔಟ್ ಆಗೋದ್ರ? ಪಂಜಾಬ್ ಅಲ್ಲಿ ಕೇಜ್ರಿ ಪರ ಇರ್ತಕ್ಕಂತ 21 MLAಗಳ ಪಡೆ ಏನ್ ಮಾಡ್ತಾ ಇದೆ? ಮತ್ತೊಂದು ಪವರ್ ಸ್ಟೇಷನ್ ಅಂದ್ರೆ ಆಮ್ ಆದ್ಮಿ ಪಾರ್ಟಿಯಲ್ಲಿ ಮತ್ತೊಂದು ಪವರ್ ಸ್ಟೇಷನ್ ಆಗಿದ್ದ ಭಗವಂತ್ ಮಾನ್ ಮತ್ತು ಕೇಜ್ರಿವಾಲ್ ನಡುವೆ ಈಗ ನೇರ ನೇರ ಹಣಾಹಣಿ ಶುರುವಾಗಿದೆಯಾ? ಕೇಜ್ರಿವಾಲ್ ರ ಪ್ಲಾನ್ ಬಿ ಏನು? ಪಂಜಾಬ್ನ ಲೂಧಿಯಾನ ಸೀಟ್ ಖಾಲಿ ಇದೆ, ಅಲ್ಲಿಂದ ಕೇಜ್ರಿ ಸ್ಪರ್ಧಿಸ್ತಾರಾ? ಡೆಲ್ಲಿನಲ್ಲಿ ಕೇಜ್ರಿವಾಲ್ ರು ವೀಕ್ ಆಗಿರೋದ್ರಿಂದ ಪಂಜಾಬ್ ಅಲ್ಲಿ ತನ್ನ ಆಟ ಆಡೋದಿಕ್ಕೆ ಭಗವಂತ್ ಮಾನ್ರಿಗೆ ರಸ್ತೆ ಸಾಫ್ ಆಯ್ತಾ? ಇದಕ್ಕೆ ಸಪೋರ್ಟ್ ಮಾಡ್ತಾ ಇರೋರು ಬೇರೆ ಯಾರು ಅಲ್ಲ, ಪಂಜಾಬ್ನ ಬಿಜೆಪಿ. ಏನ್ ಈ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇರುವಾಗ ಎಲ್ಲ ನೆಂಟ್ರು, ನಮ್ಮ ಹತ್ರ ಏನೂ ಇಲ್ಲದಾಗ ಯಾರು ಏನೂ ಮಾಡಲ್ಲ, ಯಾರು ಸಹಕಾರಕ್ಕೆ ಬರಲ್ಲ. ಕೇಜ್ರಿ ಪರಿಸ್ಥಿತಿನೂ ಹಂಗೆ ಆಗಿದೆ ಈಗ. ತನ್ನ ಅಹಂಕಾರದಿಂದ ಹಮ್ಮು ಮಾಡಿ ಬ್ರಹ್ಮ ಕೆಟ್ಟ ಅಂದಂಗೆ ಕೇಜ್ರಿವಾಲ್ ಕೆಟ್ಟು ಕುಲುಗೆಟ್ಟೋಗಿದ್ದಾರೆ ಈಗ. ತನ್ನದೇ ಸೀಟನ್ನ ಗೆಲ್ಲೋಕಾಗದ ವ್ಯಕ್ತಿಯ ಹಿಡಿತದಲ್ಲಿ ಪಕ್ಷ ಇರುತ್ತಾ? ಆಲ್ಮೋಸ್ಟ್ ಆಲ್ MLAಗಳು ಟಾಟಾ ಬಾಯ್ ಬಾಯ್ ಸಿ you ಹೇಳ್ತಾ ಇದ್ದಾರೆ ಕೇಜ್ರಿಗೆ. ಪಂಜಾಬ್ನ MLAಗಳ ತುರ್ತು ಸಭೆ ಕರೆದಿದ್ದಾರೆ, ಅದು ಕೊಟ್ಟು ಭಗವಂತ್ ಮಾನ್ CM ಸೇರಿದಂತೆ ಎಲ್ಲರೂ ಹಾಜರಾಗ್ಲೇಬೇಕು, ಡೆಲ್ಲಿಗೆ ಬರಲೇಬೇಕು. ಏನಾಗ್ತಾ ಇದೆ ಆಮ್ ಆದ್ಮಿ ಪಕ್ಷದ ಒಳಗಡೆ? ದಿಲ್ಲಿ ಸೋಲಿನ ನಂತರ ಪಂಜಾಬು ಆಮ್ ಆದ್ಮಿ ಪಾರ್ಟಿಯಿಂದ ಕೈ ಬಿಟ್ಟೋಗ್ತಾ ಇದೆಯಾ? ಸ್ನೇಹಿತರೆ, ಇಂಡಿಯಾ ಟುಡೇ ಸೇರಿದಂತೆ ಅನೇಕ ಟಿವಿ ಮಾಧ್ಯಮಗಳು ಈಗಾಗಲೇ ರಿಪೋರ್ಟ್ ಮಾಡಿದವೆ, ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಇಬ್ಬಾಗದತ್ತ ಅಂತ. ಆಮ್ ಆದ್ಮಿ ಪಕ್ಷ ಬಿಟ್ರೆ ಪಂಜಾಬ್ ಅಲ್ಲಿ ಸ್ಟ್ರಾಂಗ್ ಆಗಿರೋದು ಕಾಂಗ್ರೆಸ್. ಈಗಾಗಲೇ 30 ಜನ MLAಗಳು ಕಾಂಗ್ರೆಸ್ನ ಸಂಪರ್ಕದಲ್ಲಿದ್ದಾರಂತೆ. ಪಂಜಾಬ್ ಅಲ್ಲಿ ಭಗವಂತ್ ಮಾನ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವ ರೀತಿನಲ್ಲಿ ಆಟ ಆಡಿಸಿದ್ರು ಕೇಜ್ರಿವಾಲ್. ಅಲ್ಲಿ ಅವರು CM ಆಗಿದ್ರೂ ಸಹ ಇಂಡೈರೆಕ್ಟ್ ಆಗಿ ಬ್ಯಾಕ್ ಡೋರ್ ಇಂದ ಡ್ರೈವ್ ಮಾಡ್ತಾ ಇರೋದು ಬೇರೆ ಯಾರು ಅಲ್ಲ, ಕೇಜ್ರಿವಾಲ್. ಡೆಲ್ಲಿಯಿಂದ ತಮ್ಮ ಅಧಿಕಾರಿಗಳನ್ನ ಪಂಜಾಬಿಗೆ ಕಳಿಸ್ತಾರೆ ನಿಗಾ ಇಡೋದಕ್ಕೆ ಭಗವಂತ್ ಮಾನ್ ಮೇಲೆ ಕೇಜ್ರಿವಾಲ್. ಯಾವ CM ತಾನೇ ಸುಮ್ಮನೆ ಇರ್ತಾರೆ, ನೀವೇ ಯೋಚನೆ ಮಾಡಿ. ಪಂಜಾಬ್ನ CM office ನಲ್ಲಿ ಭಗವಂತ್ ಮಾನ್ ಪರ ಇದ್ದ ಅಧಿಕಾರಿಗಳನ್ನೆಲ್ಲ ಕಿಕ್ ಔಟ್ ಮಾಡಿ ಕೇಜ್ರಿವಾಲ್ರು ತಮ್ಮ ಪರ ಇರ್ತಕ್ಕಂತ ಅಧಿಕಾರಿಗಳನ್ನ ಹಾಕ್ತಾರೆ. ಲಿಕ್ಕರ್ ಸ್ಕ್ಯಾಮ್ ನಂತ ಹೀನಾತಿ ಹೀನ ಹಗರಣದಲ್ಲಿ ಜೈಲಿಗೆ ಹೋಗಿ ಬಂದವರಿಗೆಲ್ಲ ಸೆಕ್ಯೂರಿಟಿ ಕೊಡ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್. ಅದರಲ್ಲೂ ವಿಭವ್ ಕುಮಾರ್ ಅವರಂತ ರೌಡಿಗೆ ಕೇಜ್ರಿವಾಲ್ರ ಶ್ರೀರಕ್ಷೆ ಇವರೆಲ್ಲರ ಮೇಲೂ ಇದೆ. ವಿಭವ್ ಕುಮಾರ್, ವಿಜಯ್ ನಾಯರ್ ಇನ್ನು ಮುಂತಾದ ಚೇಲ ಚಪೇಟಗಳನ್ನೆಲ್ಲ ಚಂಡೀಗಢದಲ್ಲಿ ಕೂರಿಸಿದ್ದಾರೆ. ಸದ್ಯ ಆಮ್ ಆದ್ಮಿ ಪಾರ್ಟಿನಲ್ಲಿ ವರ್ಲ್ಡ್ ವಾರ್ ಸಿಚುವೇಶನ್ ನಡೀತಾ ಇದೆ ಕೇಜ್ರಿ ಮತ್ತು ಭಗವಂತ್ ಮಾನ್ ನಡುವೆ. ಲಿಕ್ಕರ್ ಸ್ಕ್ಯಾಮ್ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋಗೋದಕ್ಕೂ ಮುಂಚೆ ಪಂಜಾಬ್ನ ಆಪ್ ನಲ್ಲಿ ತಮ್ಮ ನಿಷ್ಠರ 21 MLAಗಳ ಪಡೆ ಕಟ್ಟಿದ್ರು. ಇವರೆಲ್ಲ ಯಾರು? ಭಗವಂತ್ ಮಾನ್ರನ್ನ CM ಹುದ್ದೆಯಿಂದ ಪದಚ್ಯುತಿಗೊಳಿಸಬೇಕು ಅನ್ನುವ ಡಿಮ್ಯಾಂಡ್ ನ ಓಪನ್ ಆಗೇ ಇಟ್ಟಿರೋರು. ಒಟ್ಟಾರೆ ಮತ್ತೊಂದು ಪವರ್ ಸ್ಟೇಷನ್ ನನಗೆ ಆಮ್ ಆದ್ಮಿ ಪಕ್ಷದಲ್ಲಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ರು ಕೇಜ್ರಿ. ಈಗ ಆಲ್ರೆಡಿ ಕೇಜ್ರಿವಾಲ್ ಪ್ಲಾನ್ ಬಿ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಈಗ ಆಲ್ರೆಡಿ ಹೇಳ್ಬಿಟ್ಟಿದೆ, ದಿಲ್ಲಿನಲ್ಲಂತೂ ನೀವು CM ಆಗೋಕ್ ಆಗಲ್ಲ, ಚೀಫ್ ಮಿನಿಸ್ಟರ್ ಆಫೀಸ್ಗೆ ಹೋಗಂಗಿಲ್ಲ, ಫೈಲ್ಗಳಿಗೆ ಸೈನ್ ಮಾಡುವ ಅಂತಿಲ್ಲ ಅಂದ ಮೇಲೆ CM ಆಗಿದ್ದು ಏನ್ ಪ್ರಯೋಜನ? ಹಾಗಾಗಿ ತಾನೇ ಕೇಜ್ರಿವಾಲ್ ರಾಜೀನಾಮೆ ಕೊಟ್ಟಿದ್ದು. ಕೇಜ್ರಿವಾಲ್ರು ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಪವರ್ ಇಲ್ದೇ ಇದ್ರೆ ಅವರ ಕೈ ಕಾಲೇ ಆಡೋದಿಲ್ಲ. ಅಷ್ಟು ಅಧಿಕಾರದ ದಾಹ ಕೇಜ್ರಿವಾಲ್ರಿಗೆ. ಈಗ MLAಗಳನ್ನ ದಿಲ್ಲಿಗೆ ಕರೆದಿರುವ ಹಿನ್ನೆಲೆ ಸಂಪೂರ್ಣವಾಗಿ ಪಂಜಾಬ್ ಸರ್ಕಾರದ ಮೇಲೆ ನಿಯಂತ್ರಣ ಸಾಧಿಸಬೇಕು ಅನ್ನೋದು. ಲುಧಿಯಾನದ ಸೀಟ್ ಖಾಲಿ ಇದೆ ಈಗ ಪಂಜಾಬ್ನಲ್ಲಿ. ಹೇಗೂ ಕೇಜ್ರಿವಾಲ್ರು ಡಿಲ್ಲಿನಲ್ಲಿ ಸೋತಿದ್ದಾರೆ, ಖಾಲಿ ಕೂತಿದ್ದಾರೆ. ಮಾಡೋದಾದ್ರೂ ಏನು, ಅಲ್ಲಿಂದ ಸ್ಪರ್ಧೆ ಮಾಡೋದು, ಅಲ್ಲಿ ಗೆದ್ದು ಪಂಜಾಬ್ CM ಆಗೋದು ಕೇಜ್ರಿಯ ಪ್ಲಾನ್ ಬಿ ನೋಡಿ. ಇದು ಆಲ್ರೆಡಿ ಎಲ್ಲ ಪತ್ರಿಕೆಗಳು ಸೇರಿದಂತೆ ಡಿಜಿಟಲ್ ಮೀಡಿಯಾಗಳಲ್ಲಿ ಪ್ರಸಾರ ಆಗಿದೆ. ಡೆಲ್ಲಿ ಮಾಡೆಲ್, ಡೆಲ್ಲಿ ಮಾಡೆಲ್ ಅಂತೇಳಿ ಚುನಾವಣೆ ಎದುರಿಸಿದ್ರು ಕೇಜ್ರಿವಾಲ್ರು. ಹೀನಾಯವಾಗಿ ಸೋತಾಗಿದೆ. ಮಾಡೋಕೆ ಈಗ ಕೆಲಸ ಇಲ್ಲ, ಮನೆಯಲ್ಲಿ ಕೂತ್ ಏನ್ ಮಾಡೋದು? ಅಧಿಕಾರ ಇಲ್ದೇ ಇದ್ರೆ ಪಕ್ಷ ಒಗ್ಗಟ್ಟಾಗಿ ಇರೋದಿಲ್ಲ. ಅತಿಶಿ ಮಾರ್ಲೇನಾರು ರಾಜೀನಾಮೆ ಕೊಡೋದಕ್ಕೆ LG ಹತ್ರ ಹೋದಾಗ LG Sabu Atishi ಮಾರ್ಲೇನಾರಿಗೆ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನ್ ಗೊತ್ತಾ? ದಶಕಗಳಿಂದ ಯಮುನಾ ಸಾಫ್ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ ಅಂತ ಹೇಳಿಕೊಂಡು ಬಂದ ಕೇಜ್ರಿವಾಲ್ ಆ ಕೆಲಸ ಮಾಡ್ಲೇ ಇಲ್ಲ. ಯಮುನಾ ದೇವಿಯ ಶಾಪ, ಹಾಗಾಗಿ ನಿಮ್ಮ ಪಕ್ಷ ಹೀನಾಯವಾಗಿ ಸೋತಿದೆ ಅಂದ್ರಂತೆ. ಇದು ಗುಸುಗುಸು ಸುದ್ದಿ. ದಿಲ್ಲಿನಲ್ಲಿ ಕೇಜ್ರಿವಾಲ್ ಆಲ್ರೆಡಿ ವೀಕ್ ಆಗಿರೋದ್ರಿಂದ ಆ ಕಡೆ ಭಗವಂತ್ ಮಾನ್ ತನ್ನ ಆಟ ಆಡೋದಕ್ಕೆ ಶುರು ಮಾಡಿದ್ದಾರೆ, ಪಾರ್ಟಿ ಮೇಲೆ ಹಿಡಿತ ಸಾಧಿಸುವ ಮೂಲಕ. ಭಗವಂತ್ ಮಾನ್ರ ಈ ನಡೆಗೆ ಪಂಜಾಬ್ ಬಿಜೆಪಿಯ ಸಪೋರ್ಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಪಂಜಾಬ್ ಜನ ಒಳ್ಳೆ ಆಡಳಿತ ಕೊಡ್ಲಿ ಅಂತ ಆಪ್ನ ಆಯ್ಕೆ ಮಾಡಿದ್ರೆ ಭಗವಂತ್ ಮಾನ್ರನ್ನ ರಬ್ಬರ್ ಸ್ಟಾಂಪ್ ಮಾಡ್ಕೊಂಡ್ಬಿಟ್ಟಿದ್ರು ಕೇಜ್ರಿವಾಲ್ರು. ಕರೆದಾಗ ಬರ್ಬೇಕು, ಕೂರು ಅಂದ್ರೆ ಕೂರ್ಬೇಕು, ನಿಲ್ಲು ಅಂದ್ರೆ ನಿಲ್ಬೇಕು. ಎಷ್ಟು ದಿವಸ ಅಂತ ಹೀಗೆ ಮಾಡೋದಿಕ್ಕೆ ಸಾಧ್ಯ? ಈಗ ಕೇಜ್ರಿಗೆ ಖುದ್ದು ಆಗಿರೋ ಹೀನಾಯ ಸೋಲು ಬೂಸ್ಟ್ ಕೊಟ್ಟಿದೆ ಭಗವಂತ್ ಮಾನ್ಗೆ. ವಿಪರ್ಯಾಸ ನೋಡಿ, ಪಂಜಾಬ್ ಸರ್ಕಾರದ ಮಂತ್ರಿಗಳ ಜೊತೆಗೆ ಕೇಜ್ರಿವಾಲ್ರು ಮೀಟಿಂಗ್ ಮಾಡ್ತಾ ಇದ್ರಂತೆ. ಆ ವಿಚಾರ ಖುದ್ದು CM Bhagwant ಮಾನ್ರಿಗೆ ಗೊತ್ತಾಗ್ತಾ ಇರ್ಲಿಲ್ವಂತೆ. ಅಂತ ಸಂಪತ್ತಿಗೆ ಚೀಫ್ ಮಿನಿಸ್ಟರ್ ಆಗಿ ಯಾಕೆ ಮುಂದುವರಿಬೇಕು ಭಗವಂತ್ ಮಾನು? ಈಗ ಅವರು ತಿರುಗಿ ಬೀಳಬಹುದು ಅನ್ನೋ ನಿರೀಕ್ಷೆ ಸಹ ಕೇಜ್ರಿವಾಲ್ರಿಗೆ ಇದೆ. ಹಾಗಾಗಿ ತಾನೇ ದಾಳನ ಮುಂಚೆನೆ ಎಸೆದು ಬಿಟ್ಟು MLAಗಳ ವಿಶ್ವಾಸ ಗಳಿಸಿ ಪಂಜಾಬ್ನ CM ಆಗ್ಬೇಕು ಅನ್ನೋದು ಕೇಜ್ರಿಯ ಪ್ಲಾನ್ ಬಿ. ಸ್ನೇಹಿತರೆ, ಅಧಿಕಾರದ ನಶೆ ಏರಿರೋದು ಈ ವ್ಯಕ್ತಿಗೆ. ಅಧಿಕಾರ ಬಿಟ್ಟು ಒಂದು ಕ್ಷಣನೂ ಇರೋದಕ್ಕೆ ಸಾಧ್ಯನೇ ಇಲ್ಲ ಕೇಜ್ರಿವಾಲ್ರು. ಹಾಗಾಗಿ ಗಂಟು ಮೂಟೆ ಸಮೇತ ದಿಲ್ಲಿ ಬಿಟ್ಟು ಪಂಜಾಬ್ಗೆ ಪರಾರಿಯಾಗಿ ಅಲ್ಲಿ CM ಆಗೋ ಪ್ಲಾನ್ ನೋಡಿ. ಕುಮಾರ್ ವಿಶ್ವಾಸ್ರು ಈಗ ಆಲ್ರೆಡಿ ಎಕ್ಸ್ಪೋಸ್ ಮಾಡಿದ್ದಾರೆ ಕೇಜ್ರಿವಾಲ್ರನ್ನ. ಯಾಕಂದ್ರೆ ಪಂಜಾಬ್ ಫುಲ್ ಫ್ಲೆಡ್ಜ್ಡ್ ಸ್ಟೇಟ್. ಪೊಲೀಸ್ ವ್ಯವಸ್ಥೆ ಸಹ ಪಂಜಾಬ್ ರಾಜ್ಯ ಸರ್ಕಾರದ ಕೆಳಗೆ ಬರುತ್ತೆ. ದಿಲ್ಲಿ ತರ ಅದು ಕೇಂದ್ರಾಡಳಿತ ಪ್ರದೇಶ ಅಲ್ಲ, ಸಂಪೂರ್ಣ ಸ್ವತಂತ್ರ ರಾಜ್ಯ ದರ್ಜೆ ಇರೋದು. ಈ ಹಿಂದೆನೆ ಕುಮಾರ್ ವಿಶ್ವಾಸ್ ಅವರು ಹೇಳಿರೋ ಪ್ರಕಾರ ಭಗವಂತ್ ಮಾನ್ ಜೊತೆಗೆ ಮಾತಾಡಿ ಸೆಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರಂತೆ. ಹೆಂಗಿದೆ ಕೇಜ್ರಿವಾಲ್ ಮಾಸ್ಟರ್ ಪ್ಲಾನ್ ಅಂದ್ರೆ, ಪಂಜಾಬ್ನಲ್ಲಿ ಒಂದು ಮೂರ್ನಾಲ್ಕು ಬಣಗಳನ್ನ ಮಾಡಿ ಅವರವರೇ ಮಧ್ಯೆ ಕಿತ್ತಾಡುವಂತೆ ಮಾಡಿ, ತಾನು ಸಂಧಾನ ಮಾಡುವಂತೆ ಮಾಡಿ, ಸಂಧಾನಕ್ಕೆ ಬಂದಾಗ CM ಆಗುವ ರಣತಂತ್ರ ಎಣೆದಿದ್ದಾರೆ. ಕೇಜ್ರಿ CM ಆಗ್ತಾರೆ ಅಂದ್ರೆ ಸಹಜವಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅನ್ನುವ ನಿರೀಕ್ಷೆ ಕೇಜ್ರಿವಾಲ್ ರದ್ದು. ಲಿಕ್ಕರ್ ಸ್ಕ್ಯಾಮ್ ನಲ್ಲಿ ಪಾಲ್ಗೊಂಡಂತಹ ವ್ಯಕ್ತಿನ ಚಂಡೀಗಢದಲ್ಲಿ ಕೂರ್ಸೋದ್ಯಾಕೆ ವಿಭವ್ ಕುಮಾರ್ರನ್ನ? ಪಂಜಾಬ್ನ CM office ನಲ್ಲಿ ಭಗವಂತ್ ಮಾನ್ ಪರ ಇರತಕ್ಕಂತಹ ಅಧಿಕಾರಿಗಳನ್ನ ಕಿಕ್ಔಟ್ ಮಾಡಿ ದಿಲ್ಲಿಯಿಂದ ಅಧಿಕಾರಿಗಳನ್ನ ಏರೋದ್ಯಾಕೆ? ಇದೆಲ್ಲ ಪ್ರೀ ಪ್ಲಾನ್ ಮಾಡಿರೋದು ಕೇಜ್ರಿವಾಲ್ರು. ಯಾವಾಗ ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತೋ, ಇನ್ನು ನಾನು ದಿಲ್ಲಿನಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ. ಉಳಿದಿರೋ ಮತ್ತೊಂದು ರಾಜ್ಯ ಯಾವುದು? ಪಂಜಾಬ್. ಅದನ್ನ ಬೀಳಿಸ್ಬೇಕಾದ್ರೆ ಏನ್ ಮಾಡ್ಬೇಕು? MLA ಗಳನ್ನ ತನ್ನ ಪರ ಓಲೈಸಿಕೊಳ್ಬೇಕು, ಭಗವಂತ್ ಮಾನ್ ವಿರುದ್ಧ ಎತ್ತಿ ಕಟ್ಟಬೇಕು. ಈಗ ಹೇಗಿದ್ರು 30ಕ್ಕೂ ಹೆಚ್ಚು MLAಗಳು ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ ಅನ್ನುವ ಊಹಾಪೋಹಗಳಿದಾವೆ. ಇದನ್ನೇ ಮುಂದಿಟ್ಕೊಂಡು ಕೇಜ್ರಿ ಮೀಟಿಂಗ್ ಕರೆದಿದ್ದಾರೆ MLAಗಳ. ಅವರೆಲ್ಲ ಡೆಲ್ಲಿಗೆ ಬಂದಾಗ ಆ ಮೀಟಿಂಗ್ ನಲ್ಲಿ ಏನೆಲ್ಲ ಮಾರಾಮಾರಿ ಆಗುತ್ತೋ ಗೊತ್ತಿಲ್ಲ. ಅದರಲ್ಲೂ ಕೇಜ್ರಿವಾಲ್ ವರ್ಸಸ್ ಭಗವಂತ್ ಮಾನ್ ಇಬ್ಬರ ಮಧ್ಯೆ ಹಗ್ಗಜಗ್ಗಾಟ ಆಗೋದ್ರಲ್ಲಿ ಯಾವುದೇ ಸಂಶಯಗಳಿಲ್ಲ. ಇಷ್ಟು ದಿವಸ ಸಹಜವಾಗಿ ಕೇಜ್ರಿವಾಲ್ ಆಮ್ ಆದ್ಮಿ ಪಕ್ಷದ ಸುಪ್ರೀಮೋ ಆಗಿದ್ರು. 3 ಬಾರಿ ತಮ್ಮ ಪಕ್ಷನ ದಿಲ್ಲಿನಲ್ಲಿ ಅಧಿಕಾರಕ್ಕೆ ತಂದಿದ್ರು. ಅದು ಅಂತಿಂತ ಮೆಜಾರಿಟಿ ಅಲ್ಲ, ಥಂಪಿಂಗ್ ಮೆಜಾರಿಟಿ. ಸಹಜವಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಡಿಲ್ಲಿನೇ ಬೇಸು. ಭಗವಂತ್ ಮಾನ್ ಕೇಜ್ರಿ ವೀಕ್ ಆಗೋದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಕಬ್ಬಣ ಕಾದಾಗ್ಲೇ ಹೊಡಿಬೇಕು ಅನ್ನುವ ತಂತ್ರ ಭಗವಂತ್ ಮಾನ್ದು. ಯಾವಾಗ ತನ್ನ ಬುಡಕ್ಕೆ, ತನ್ನ CM ಹುದ್ದೆಗೆ ಕೈ ಹಾಕೋದಕ್ಕೆ ಶುರು ಮಾಡಿದ್ರು, ಈಗ ಭಗವಂತ್ ಮಾನ್ ರೆಬೆಲ್ ಆಗೋ ಎಲ್ಲ ಚಾನ್ಸಸ್ ಇದೆ. ಈಗ ಟೆಕ್ನಿಕಲಿ ಹೇಳ್ಬೇಕು ಅಂದ್ರೆ MLA ಆಗಿರೋದಾಗಿರ್ಬೋದು, CM ಆಗಿರೋದಾಗಿರ್ಬೋದು, ಮೋಸ್ಟ್ ಪವರ್ಫುಲ್ ವ್ಯಕ್ತಿ ಆಮ್ ಆದ್ಮಿ ಪಕ್ಷದಲ್ಲಿ ಅಂದ್ರೆ ಭಗವಂತ್ ಮಾನ್ ಸದ್ಯಕ್ಕೆ. ನೀವೇ ನೋಡಿ, ಇಷ್ಟು ದಿವಸ ಯಾವ ಮಟ್ಟಿಗೆ ಅವಮಾನ ಮಾಡಲಾಗ್ತಾ ಇತ್ತು ಅಂದ್ರೆ, ಪಂಜಾಬ್ನಲ್ಲಿ ಆಗಬೇಕಾದ ನಿರ್ಧಾರಗಳನ್ನ ಡೆಲ್ಲಿನಿಂದ ತೆಗೆದುಕೊಳ್ಳಲಾಗ್ತಾ ಇತ್ತು. ಪಂಜಾಬ್ನಲ್ಲಿ ಮಾಡಬೇಕಾದ ಮೀಟಿಂಗ್ ಗಳನ್ನ ದಿಲ್ಲಿನಲ್ಲಿ ಮಾಡಲಾಗ್ತಾ ಇತ್ತು. ಸ್ನೇಹಿತರೆ, ಒಟ್ಟಾರೆಯಾಗಿ ಪಂಜಾಬ್ನ MLAಗಳನ್ನ ದೆಹಲಿಗೆ ಬನ್ನಿ ಅಂತ ಮೀಟಿಂಗ್ ಗೆ ಕರೆದಿರೋದು, ಕೇಜ್ರಿವಾಲ್ ಬಣದ 20-21 ಜನ ಶಾಸಕರು ಈಗ ಆಲ್ರೆಡಿ ಆಕ್ಟಿವೇಟ್ ಆಗಿರೋದು, ಪಂಜಾಬ್ ಸರ್ಕಾರದಲ್ಲಿ ಅದರಲ್ಲೂ CM ಆಫೀಸಲ್ಲಿ ತಮ್ಮ ಅಧಿಕಾರಿಗಳ ಮೂಲಕ ಕಣ್ಗಾವಲಿಟ್ಟಿರೋದು, ಇವೆಲ್ಲ ಏನನ್ನ ಸೂಚಿಸುತ್ತೆ? ಮುಂದಿನ ದಿನಗಳಲ್ಲಿ, ಕೆಲವೇ ಕೆಲವು ದಿನಗಳಲ್ಲಿ ಆಮ್ ಆದ್ಮಿ ಪಾರ್ಟಿನಲ್ಲಿ ದೊಡ್ಡ ಬೆಳವಣಿಗೆಗಳಾಗೋದು ಶತಸಿದ್ಧ. ಕೇಜ್ರಿವಾಲ್ ಪಕ್ಷದಿಂದ ಕಿಕ್ಔಟ್ ಬೇಕಾದ್ರೂ ಆದ್ರೂ ಆಗ್ಬೋದು, ಅಥವಾ ಪಂಜಾಬ್ನ ಭಗವಂತ್ ಮಾನ್ರನ್ನೇ ಕಿಕ್ಔಟ್ ಮಾಡಿ CM ಆದ್ರೂ ಆಗಬಹುದು. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.